CS Gowdru cooking ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ kesari Bath. ಈ kesari Bathಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ಗಳನ್ನು ನೋಡೋಣ. ಈ ಗ್ಲಾಸಲ್ಲಿ 1 ಕಪ್ಪು ರವೆ, 1 ಕಪ್ಪು ಸಕ್ಕರೆ, ಮೀಡಿಯಮ್ ರವೆ ಮತ್ತು Elachi powder ಮತ್ತು ಆರೆಂಜ್ ಕಲರು ಒಂದು 3 ಸ್ಪೂನಷ್ಟು ಹಾಲಿಗೆ ಆರೆಂಜ್ ಕಲರ್ ಪೌಡ್ರ್ ಹಾಕ್ಕೊಂಡಿರೋದು, ಕಲರ್ ಆರೆಂಜ್ ಕಲರು, ಮತ್ತು ಗೋಡಂಬಿ ಮತ್ತು ದ್ರಾಕ್ಷಿ. ನಾನು 1 ಗ್ಲಾಸ್ ರವೆಗೆ 2.5 ಗ್ಲಾಸು ನೀರು ತೊಗೊಂಡಿದ್ದೀನಿ. ಪರ್ಫೆಕ್ಟಾಗಿ ಸಾಫ್ಟಾಗಿ ಬರುತ್ತೆ. ಎಣ್ಣೆ, ತುಪ್ಪ ಮತ್ತು ಎಣ್ಣೆ. ಮೊದಲಿಗೆ ಎಣ್ಣೆ ತುಪ್ಪ ಎರಡೂ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 10ರಿಂದ 12 ಸ್ಪೂನಷ್ಟು ಎಣ್ಣೆ, ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ. ತುಪ್ಪ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಬಿಸಿಯಾಗಿದೆ ಎಣ್ಣೆ ಮತ್ತು ತುಪ್ಪ ಎರಡು ಮಿಕ್ಸ್ ಆಗಿ ಬಿಸಿಯಾಗಿದೆ. ಈಗ ದ್ರಾಕ್ಷಿ ಗೋಡಂಬಿನ ಹಾಕ್ಬಿಡೋಣ. ಕಲರ್ ಚೇಂಜ್ ಆಗಬೇಕು, ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಅದನ್ನು ತೆಗೆದುಬಿಟ್ಟು ಇಟ್ಕೊಳ್ಳೋಣ. ನೋಡಿ, ದ್ರಾಕ್ಷಿ ಎಲ್ಲ ಫ್ರೈ ಆಗಿದೆ, ಗೋಡಂಬಿ ಸ್ವಲ್ಪ ಫ್ರೈ ಆಗಬೇಕು. ಎರಡನ್ನು ಜೊತೆಲೆ ಫ್ರೈ ಮಾಡಿಕೊಂಡು ಸಪ್ರೇಟ್ ತೆಗೀಬೇಕು. ರೆಡಿಯಾಗಿದೆ. ಇದನ್ನು ತೆಗೆದುಬಿಡೋಣ ದ್ರಾಕ್ಷಿ ಮತ್ತು ಗೋಡಂಬಿನ. ಜಾಸ್ತಿ ಸೀಸಕ್ಕೆಲ್ಲ ಹೋಗಬಾರ್ದು. ದ್ರಾಕ್ಷಿ ಗೋಡಂಬಿನ ಎತ್ಕೊಂಡು ಈ ಎಣ್ಣೆಯಲ್ಲಿ ಒಂದು ಅರ್ಧ ಎಣ್ಣೆ ಮತ್ತು ತುಪ್ಪ ಮಿಕ್ಸ್ ಆಗಿರೋದು ಅರ್ಧ ಬೌಲ್ಗೆ ಎತ್ಕೊಂಡಿದ್ದೀನಿ. ನಾನೊಂದು 10 ಸ್ಪೂನು ಎಣ್ಣೆ, ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೆ. ಅದರಲ್ಲಿ ಅರ್ಧ ಭಾಗ ನಾನು ಎಣ್ಣೆ ಮತ್ತು ತುಪ್ಪ ಎರಡು ಮಿಕ್ಸ್ ಆಗಿರೋದ ಎತ್ಕೊಂಡಿದ್ದೀನಿ ಒಂದು ಬೌಲ್ಗೆ. ಮತ್ತು ಸ್ವಲ್ಪ ಎಣ್ಣೆ ಮಿಕ್ಕಿರೋದಕ್ಕೆ ರವೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ರವೆ ಕೈ ಮುಟ್ಟಿದ್ರೆ ಸುಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ತುಂಬ ಕಲರ್ ಚೇಂಜ್ ಆಗೋದು ಬೇಡ, ಕೈ ಮುಟ್ಟಿದ್ರೆ ಜಾಸ್ತಿ ಸುಡಬೇಕು, ಅಲ್ಲಿವರೆಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಮತ್ತು ರವೆ ಫ್ರೈ ಆದಮೇಲೆ ಸಕ್ಕರೆ ಹಾಕ್ಕೊಂಡು ಸಕ್ಕರೆ ರವೆಗೆ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಪಾಕ ಬರೋವರೆಗೂ ಫ್ರೈ ಮಾಡಬಾರ್ದು, ಮಿಕ್ಸ್ ಆಗಿ ಎರಡು ಹೊಂದ್ಕೊಳ್ಬೇಕು, ಅಲ್ಲಿವರೆಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ರವೆ ಫ್ರೈ ಆದಮೇಲೆ ಸಕ್ಕರೆ ಹಾಕೋದ್ಮೇಲೆ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಬೇಕು ಅಷ್ಟೇ. ಅದೆಲ್ಲ ಫ್ರೈ ಆಗಿದೆ. ಒಂದು ಸೈಡ್ ಇಟ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ. ಒಂದು ಬಾಣಲಿ ತಗೊಂಡು ಅದಕ್ಕೆ ಬಿಸಿನೀರು, ನೀರು ಅಳತೆ ತೋರಿಸಿದ್ನಲ್ಲ ಆ ನೀರು ಹಾಕ್ಕೊಂಡಿದ್ದೀನಿ. 1 ಗ್ಲಾಸ್ ರವೆಗೆ 2.5 ಗ್ಲಾಸು ನೀರು ಹಾಕ್ಕೊಂಡಿರೋದು. ನೀರೆಲ್ಲ ಬಿಸಿಯಾಗಿದೆ, ಒಂದು ಕುದಿ ಬರ್ತಾಯಿದೆ ಅನ್ನೋ ಹಾಗೆ ರವೆ ಹಾಕ್ಕೊಳ್ಳೋಣ. ನಿಧಾನಕ್ಕೆ ರವೆ ಹಾಕ್ಕೊಳ್ಬೇಕು, ಗಂಟು ಬರುತ್ತೆ. ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೊಂಡು ತಿರುಗಿಸ್ಕೊಳ್ಬೇಕು. ಗಂಟು ಬರದೇ ಇರೋ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು.
ಕೈ ಬಿಡಬಾರ್ದು, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ಲಿಮ್ಮಲ್ಲಿ ಹಿಡ್ಕೊಂಡೆ ರವೆ ಹಾಕ್ಕೊಳ್ಬೇಕು. ನೋಡಿ, ರವೆ ಎಲ್ಲ ಹಾಕಾಗಿದೆ. ಸ್ವಲ್ಪ ಕುದಿ ಕುದಿ ಬರಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು 3 ಸ್ಪೂನ್ ಹಾಲಿಗೆ ನಾನು ಆರೆಂಜ್ ಕಲರ್ ತೊಗೊಂಡಿರೋದು ಪೌಡ್ರು, ಆರೆಂಜ್ ಕಲರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ. ಈ ಟೈಮಲ್ಲಿ ರವೆ ಎಲ್ಲ ಹಾಕೋದ್ಮೇಲೆ ನೀರಿಗೆ ಕಲರ್ ಹಾಕ್ಕೊಳ್ಬೇಕು. ಕಲರ್ ನೀವು ಯಾವ್ದಾದ್ರು ಹಾಕ್ಕೊಳ್ಬೋದು, ನಾನು ಆರೆಂಜ್ ಕಲರ್ ಹಾಕ್ಕೊಂಡಿರೋದು. ಮತ್ತು ಲವಂಗನ ನಾವು ರವೆ ಫ್ರೈ ಮಾಡಬೇಕಾದ್ರೂ ಹಾಕ್ಕೊಳ್ಬೋದು, ಈಗ ಬೇಕಾದರೂ ಹಾಕ್ಕೊಳ್ಬೋದು. ನಿಮ್ಗೆ ಯಾವ ರೀತಿ ಬೇಕೋ ಅದೇ ರೀತಿ ಹಾಕ್ಕೊಳ್ಳಿ. ನಾವು ಕಲರ್ ಆರೆಂಜ್ ಕಲರ್ ಹಾಕ್ಕೊಂಡಿರೋದು, ಲೈಟಾಗಿ ಯೆಲ್ಲೋ ಕಲರ್ ಕಾಣ್ತಾ ಇದೆ ವಿಡಿಯೋದಲ್ಲಿ. ಈಗ ಒಂದು 2ರಿಂದ 3 ನಿಮಿಷದಷ್ಟು ಫ್ರೈ ಮಾಡ್ಕೊಳ್ಳೋಣ. ಇದು ಒಂದು ರೌಂಡ್ ಕುದಿ ಬರ್ತಾ ಇದ್ದಂಗೆ ಏಲಕ್ಕಿ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ರವೆಗೆಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಥರ ಮಿಕ್ಸ್ ಮಾಡ್ತಾ ಇರಬೇಕಾದ್ರೆ ಒಂದು ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ ಕಾಣ್ತಾ ಇದೆ, ಆದರೆ ಆರಿದ ಮೇಲೆ ಅದು ಆರೆಂಜ್ ಕಲರ್ ಬರುತ್ತೆ. ಫ್ರೈ ಮಾಡಿರೋ ಗೋಡಂಬಿ ದ್ರಾಕ್ಷಿ ಮತ್ತು ನಾನು ಬಿಸಿ ಆಗಿರೋ ಎಣ್ಣೆನ ದ್ರಾಕ್ಷಿ ಗೋಡಂಬಿ ಕರೆದ ಮೇಲೆ ಎಣ್ಣೆ ಇತ್ತಲ್ಲ, ಆ ಎಣ್ಣೆನ ನಾನು ಅರ್ಧ ಭಾಗ ರವೆ ಹುರಿಯೋಕ್ಕೆ ಇನ್ನೊಂದು ಅರ್ಧ ಭಾಗ ಎತ್ಕೊಂಡಿದ್ದೆ. ಆ ಎಣ್ಣೆ ಮತ್ತು ತುಪ್ಪನೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಬಿಸಿ ಇರೋದಕ್ಕೆ ಲೈಟಾಗಿ ಯೆಲ್ಲೋ ಕಲರ್ ಕಾಣ್ತಾ ಇದೆ, ಆದರೆ ನಾನು ಹಾಕಿರೋದು ಆರೆಂಜ್ ಕಲರು. ನೋಡಿ, ರೆಡಿಯಾಗಿದೆ. ನೋಡಿ, ಈ ಥರ ಬಂದಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.